ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ನಾನು ನಿನ್ನ ದೃಷ್ಟಿಯಿಂದ ಮರೆಯಾಗುತ್ತಿದ್ದೇನೆ. ನನ್ನನ್ನು ನಿಮ್ಮ ಬಳಿಗೆ ಕಳಿಸಿದಂತಹ ಭಗವಂತನ ಕರೆ ಬಂದಿದೆ, ನಾನು ಹೋಗಲೇಬೇಕಂತ ರಾಘವೇಂದ್ರ ಸ್ವಾಮಿಗಳು ಹೇಳಿದಾಗ ಇಲ್ಲಿಯ ಒಂದು ಸಂಪೂರ್ಣ ಒಂದು ಒಂದು ಅವರು ರಚಿಸಿದಂತಹ ಕೃತಿಗಳಿರಬಹುದು, ಅವರು ಮಾಡಿದಂತಹ ಪವಾಡಗಳಿರ್ಬೋದು, ಅವರು ಪಡೆದಂತಹ ಜ್ಞಾನಗಳಿರಬಹುದು, ಎಲ್ಲವನ್ನ ಇಲ್ಲಿ ನಮಗಾಗಿ ಅವರು ಭೂಮಿಯಲ್ಲಿ ಬಿಡ್ತಾರೆ ಮತ್ತು ಭಗವಂತನ ಒಂದು ಕಾರ್ಯವನ್ನ ಪೂರ್ಣೈಸಿದ್ದೀನಿ ಅನ್ನೋ ಒಂದು ಸಂತೃಪ್ತಿ ಅವರಲ್ಲಿರುತ್ತೆ. ಭಗವಂತನ ಕರೆ ಬಂದ ಮೇಲೆ ಎಲ್ಲರೂ ಕೂಡ ಹೋಗಬೇಕು. ಆಗ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹೇಳುವಂತಹ ಒಂದು ಮಾತು ಎಲ್ಲರಿಗೂ, ಜೀವನ ಒಂದು ಚೆನ್ನಾಗಿದ್ದರೆ ಆ ಜೀವನದ ಒಂದು ಎಲ್ಲ ಸಂಗತಿಗಳು ಕೂಡ ನಮಗೆ ಚೆನ್ನಾಗಿರ್ತವೆ ಅಂತ ಹೇಳ್ತಾರೆ. ಅಂತೆಯೇ ಅಲ್ಲಿ ನೆರೆದಿದ್ದಂತಹ ಎಲ್ಲ ಭಕ್ತಾದಿಗಳನ್ನ, ಈಗ ನಾನು ನಿಮ್ಮಿಂದ ರಜೆ ತೆಗೆದುಕೊಳ್ತಿದ್ದೇನೆ, ನಾನು ವೈಯಕ್ತಿಕವಾಗಿ ನಿಮ್ಮೊಂದಿಗೆ ಇರದಿದ್ದರೂ ನನ್ನ ಕೆಲಸ ಮತ್ತು ಬೃಂದಾವನದಲ್ಲಿ ನಾನು ಉಪಸ್ಥಿತರಾಗಿ ಇದು ಮುಂದುವರಿಸ್ತಾ ಹೋಗ್ತೇನೆ. 352 ವರ್ಷಗಳಾಗಿದೆ. 700 ವರ್ಷಗಳ ಕಾಲ ನಿಮ್ಮೊಂದಿಗೆ ನಾನು ಇರ್ತೇನೆ ಅಂತ ಹೇಳ್ತಾರೆ. ನಾನು ಮನೆಗೆ ಪರಿಮಳ ಗ್ರಂಥವನ್ನ ಸ್ವಾಮಿಗಳನ್ನ ಪಾದಯಾತ್ರೆ ಮೂಲಕ ತಲೆ ಮೇಲೆ ಹೊತ್ತುಕೊಂಡು ಮನೆಗೆ ತರ್ತೇನೆ. ಆ ಒಂದು ವಿಷಯವನ್ನು ತಿಳಿಸಲು ನನಗೆ ಗುರುಗಳನ್ನು ಹುಡುಕ್ತೇನೆ ಹಾಗೂ ಕೆಲವು ಒಂದು ಸನ್ನಿವೇಶವನ್ನು ಹುಡುಕ್ತೇನೆ. ಆದರೆ ಇವತ್ತು ಆ ಒಂದು ಸನ್ನಿವೇಶ ಬಂದಿದೆ. ಆ ಪರಿಮಳ ಗ್ರಂಥದ ಪೂರ್ಣ ವಿವರವನ್ನು ತಿಳ್ಕೊಳ್ಳಲು ನಾನು ಇವತ್ತು ಈ ವಿಡಿಯೋವನ್ನು ಮಾಡ್ತಿದ್ದೇನೆ. ಆ ಪರಿಮಳ ಗ್ರಂಥ ನಾನು ತಂದಂತಹ ಒಂದು ಒಂದು ಸನ್ನಿವೇಶನ ಇಲ್ಲಿ ಹಂಚಿಕೊಳ್ಳಿಕ್ಕೆ ಮತ್ತು ಭಕ್ತರೊಬ್ಬರು ತಂದು ಪೂಜಿಸುತ್ತಿರುವಂತಹ ಪವಾಡ ನಡೆಸುವಂತಹ ಒಂದು ಸನ್ನಿವೇಶ ಕೂಡ ಒಂದಕ್ಕೊಂದು ಇಲ್ಲಿ ಸಮಾಗಮವಾಗಿ ಆ ಒಂದು ಪರಿಮಳ ಗ್ರಂಥದ ತಿಳಿಸೋ ಬಗ್ಗೆ, ನಿಮ್ಮೆಲ್ಲರಿಗೂ ತಿಳಿಸೋ ಬಗ್ಗೆ ಇದು ಒಂದು ವಿಡಿಯೋ ಆಗ್ತಿದೆ. ದಯವಿಟ್ಟು ಎಲ್ಲರೂ ಪೂರ್ಣವಾಗಿ ನೋಡಿ, ಭಗವಂತನ ಒಂದು ಕರುಣೆಗೆ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊಳ್ತೇನೆ. ಇಂದಿನ ಒಂದು ವಿಶೇಷವಾದ ಒಂದು ಈ ವಿಡಿಯೋದಲ್ಲಿ ನಾವು ಪರಿಮಳ ಗ್ರಂಥದ ಬಗ್ಗೆ, ಆ ಪರಿಮಳ ಗ್ರಂಥವನ್ನ ಪೂಜಿಸಿ ಅದರ ಸ್ವಂತ ಅನುಭವವನ್ನ ಹಂಚಿಕೊಳ್ಳುತ್ತಿಂತಹ ಒಬ್ಬ ಭಕ್ತರ ಮನೆಗೆ ನಾವು ಇಂದು ರಾಯರು ಕಳಿಸಿದ್ದಾರೆ. ಅವರು ಕೂಡ ಈ ಒಂದು ರಾಯರ ಮಹಿಮೆಯನ್ನ, ಪರಿಮಳ ಗ್ರಂಥದ ಪೂಜೆಯ ವಿಧಾನವನ್ನ, ಆ ಪೂಜೆಯಿಂದ ಮಾಡಿದಂತಹ ಒಂದು ಎಲ್ಲ ಒಂದು ಸನ್ನಿವೇಶವನ್ನ ನಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ. ಹರಿ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ನಮಸ್ತೆ. ಇದು ನಾವು 4-5 ವರ್ಷದಿಂದ ಪರಿಮಳ ಗ್ರಂಥ ತರಬೇಕು, ಮನೆಗೆ ನಾವು ಪೂಜೆ ಮಾಡಬೇಕು, ಪರಿಮಳ ಗ್ರಂಥದಲ್ಲಿ ಏನಿದೆ ಅಂತ ತಿಳ್ಕೋಬೇಕು ಅಂತ ನಮಗೂ ಅಚಲವಾದ ಆಸಕ್ತಿ, ಭಕ್ತಿಪೂರ್ವಕವಾಗಿ ನಾವು ಮಾಡಿದ್ವಿ.
ಒಂದು ಆಸಕ್ತಿ.
ಆದರೂ ನಮಗೆ ರಾಯರು ಗೊತ್ತಾಗಲಿಲ್ಲ ಎಲ್ಲಿ ತರಬೇಕು, ಎಲ್ಲಿ ಸಿಗುತ್ತೆ, ಏನು ಮಾಡಬೇಕು ಅಂತ. ಆಮೇಲೆ ಒಂದು 2023-22 ಯಾರೋ ಹೇಳಿದ್ರು ಪರಿಮಳ ಗ್ರಂಥ ಸಿಗುತ್ತೆ ಬೆಂಗಳೂರಲ್ಲೇ ನೋಡಿ ಅಂತ. ಆಮೇಲೆ ನಾವು ಪರಿಮಳ ಗ್ರಂಥ ಅವ್ರಿಗೆ ಮಾಡಿ, ಅವ್ರಿಗೇನು ಹೇಳಿದ್ರು ಅದನ್ನು ಹಣ ಸಂದಾಯ ಮಾಡಿ ನಮ್ಮ ಅಡ್ರೆಸ್ ಎಲ್ಲ ಕಳ್ಸಿದ್ರೆ, ಅವ್ರೇನಂದರೆ ಫೋನಲ್ಲಿ ಮಾತಾಡೋದಿಲ್ಲ, ಬರೀ ವಾಟ್ಸಪ್ಪಲ್ಲಿ ನಾವು ಅವ್ರಿಗೆ ಮಾತಾಡ್ತಾಯಿದ್ವಿ.
ಹೌದು.
ಆಮೇಲೆ ಒಂದು ಒಳ್ಳೆ ಶುಭ ದಿನ ಅದು ಬಂತು. ಆ ದಿನ ನಾವು ಊರಲ್ಲಿ ಇರಲಿಲ್ಲ.
ಹಾಂ,
ಯಾಕಂದರೆ ಎಷ್ಟು ನಮಗೆ ಪರಮಾತ್ಮ ಯಾವ ರೀತಿ ಮಾಡಿಸ್ಕೋಬೇಕು ಅಂತ ಅವನಲ್ಲಿ ದಯ ಇದ್ದರೆ ಮಾತ್ರ ನಮಗೆ ಆಗೋದು, ಇಲ್ಲ ಅಂದ್ರೆ ಆಗಲ್ಲ.
ಹೌದು.
ಆಮೇಲೆ ಅವತ್ತು ಇಲ್ಲಿಲ್ಲ, ನಮ್ಮ ಮಗನಿಗೆ ಹೇಳಿ ಅದಕ್ಕೆ ಏನು ನಿಯಮಾನಿಷ್ಠ ಏನಿದೆ ಮನೆಗೆ ತರೋಕ್ಕಿಂತ ಮುಂಚೆ ಅದೆಲ್ಲ ಮಾಡಿ ಮನೆ ಒಳಗೆ ತಂದು ಸ್ಥಾಪನೆ ಮಾಡಿದ್ವಿ. ದೇವ್ರ ಕೋಣೆ ಇರಲಿಲ್ಲ, ಒಂದು ಮೂಲೆಯಲ್ಲಿ ಸ್ಥಾಪನೆ ಮಾಡಿದ್ವಿ.
ಹಾಂ, ಸರಿ.
ಆಮೇಲೆ ನಾವು ಒಂದು ವಾರ ಊರಲ್ಲಿಲ್ಲ, ಮತ್ತೆ ವಾಪಸ್ ಬಂದು ಅವರು ವೆಂಕಟೇಶಾಚಾರ್ ಅಂತ, ಬೇಮಟಿ ವೆಂಕಟೇಶಾಚಾರ್ ಅಂತ, ಅವ್ರಿಗೆ ಅವರೇ ನಮ್ಮ ಗುರುಗಳು. ಅವ್ರನ್ನ ಕೇಳಿದ್ವಿ ಏನು ಮಾಡಬೇಕು ಇದಕ್ಕೆ, ಪರಿಮಳ ಗ್ರಂಥ ಅಂದರೆ ಏನು ಹೇಳ್ತಾರೆ ಪರಿಮಳ ಗ್ರಂಥ. ಆಮೇಲೆ ಅವ್ರು ಹೇಳಿದ್ರು, ರಾಯರು ರಚಿಸಿರುವ 48 ಗ್ರಂಥಗಳಲ್ಲಿ ಪರಿಮಳ ಗ್ರಂಥ ಶ್ರೇಷ್ಠವಾಗಿದೆ. ಆ ಪರಿಮಳ ಗ್ರಂಥಕ್ಕೆ ಅವ್ರಿಗೆ ಅದಕ್ಕೆ ಪರಿಮಳ ಆಚಾರ್ಯ ಅಂತ ಬಿರುದು ಬಂತು. ನೀವು ಮಂತ್ರಾಲಯದಲ್ಲಿ ಹೋದ್ರೆ ಎಲ್ಲೋದ್ರು ಪರಿಮಳ ಪ್ರಸಾದ, ಪರಿಮಳ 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 ಅಂತಾನೆ ಇರುತ್ತೆ. ರಾಯರು ಅಷ್ಟು ಬೇಗ ಒಲಿತಾರೆ ಎಲ್ಲರಿಗೂ.
ಹಾಂ,
ನಾವು ಒಂದು ನಿಯಮ ನಿಷ್ಠೆಯಿಂದ ನಮ್ಮ ಪೂಜೆ ಮಾಡಿದ್ರೆ ಒಲಿತಾರೆ. ಆಮೇಲೆ ಅವ್ರು ಹೇಳೋರು ತ್ರಿಕಾಲ ಪೂಜೆ ಮಾಡಿ ಅಂತಂದ್ರು. 7 ವಾರ ತ್ರಿಕಾಲ ಪೂಜೆ ಮಾಡಿ.
ಈ ಪರಿಮಳ ಗ್ರಂಥವನ್ನ.
ಈ ಪರಿಮಳ ಗ್ರಂಥ ತಂದಿದ್ದಾರೆ, 7 ವಾರ ತ್ರಿಕಾಲ ಪೂಜೆ ಮಾಡಿ. ತ್ರಿಕಾಲ ಪೂಜೆ ಅಂದರೆ ಏನು ಗುರುಗಳೇ? ಇಲ್ಲ, ಬೆಳಗ್ಗೆ ಸೂರ್ಯ ಊಟಕ್ಕಿಂತ ಮುಂಚೆ ಎಲ್ಲ ಅಣಿ ಮಾಡ್ಕೊಂಡು ತುಪ್ಪ ದೀಪ, ಮಧ್ಯಾಹ್ನ 12 ಗಂಟೆ, ಸಾಯಂಕಾಲ ಸೂರ್ಯ ಮುಳುಗೋಕ್ಕಿಂತ ಮುಂಚೆ ದೀಪ, ಇಷ್ಟು ಮಾಡಿ ಸಾಕು. ಬೆಳಗ್ಗೆ ಭಜನೆ, ರಾತ್ರಿ ಕತೆ, ನಿಮ್ಮ ಕೈಲಿ ಏನಾಗುತ್ತೋ ಸಾಧ್ಯ ಆದಷ್ಟು ಮಾಡಿ ಅಂತ. ಇದೇ ಸತತವಾಗಿ ನಾವು ಒಂದು ಭಕ್ತಿಪೂರ್ವಕವಾಗಿ ಒಂದು 5 ದಿವಸ, 5 ವಾರ, 6 ವಾರ ಆಯಿತು. ಆನೇ ವಾರ ನಮಗೂ ಒಂದು ಕುತೂಹಲ, ರಾಯರು ಏನು ನಾವು ಏನೋ ತಪ್ಪು ಮಾಡಿದೀವಾ ಅಥವಾ ಏನಾಗಿದೆ ಅಂತ ನಮಗೂ ಕುತೂಹಲ.
ಹೌದು.
ಆದರೂ 6ನೇ ವಾರ, ನಾಳೆ ಗುರುವಾರ ಹಿಂದಿನ ದಿವಸ ಯೋಚನೆ ಮಾಡಿದ್ವಿ, ಏನು ನಮ್ಗೆ ರಾಯರು ಒಲಿಲಿಲ್ವಲ್ಲ, ಎಲ್ಲ 7 ವಾರ ಆಗ್ತಾ ಬಂತು.
7 ವಾರ ಆಗ್ತಾ ಬಂತು.
ಆಮೇಲೆ ನಾವೇ ಅಂದ್ಕೊಂಡು ಇಲ್ಲ ನಾವೇನೋ ತಪ್ಪು ಮಾಡಿದೀವೇನೋ ಅಂತ. ಆಮೇಲೆ ಆದರೂ ಗುರುವಾರ ಹಿಂದಿನ ದಿವಸ ಬುಧವಾರ ಬೆಳಗ್ಗೆ ನನ್ನ ಕನಸಲ್ಲಿ ಕೈಯಲ್ಲಿ RaghavendraSwamy ವಿಗ್ರಹ ಮೇಲಿಂದ ನೀರು ಬೀಳ್ತಾ ಇದೆ ಬೆಳಗಿನ ಜಾವ. ಇದೇನಪ್ಪ ಈ ಥರ ಆಯ್ತಲ್ಲ ಅಂತ. ಆಮೇಲೆ ತಿರ್ಗಾ ಬೆಳಗ್ಗೆ ಸೇಮ್ ಗುರುಗಳನ್ನ ಫೋನ್ ಮಾಡಿ, ಏನು ಗುರುಗಳ, ಇಲ್ಲ ನೋಡಿ ಇದು ಅದೃಷ್ಟ ಹೇಳಿದ್ರೆ ನೀವು 7ನೇ ವಾರದಲ್ಲಿ ಬಂದಿಲ್ಲ ಅಂತ, ನಿಮಗೆ ಬಂದಿದ್ದಾರೆ, ನಿಮ್ಮಲ್ಲಿ ನಿಮಗೆ ಏನೋ ಸೇವೆ ಮಾಡಿಸ್ಬೇಕು, ನಿಮ್ಮಲ್ಲಿ ಅಂತ ಹೇಳಿ ಅವರು ಅದನ್ನ ಮಾಡಿದ್ದಾರೆ.
ಒಂದೇ
ರಾಯರು ಏನೇ ಬರ್ತಾರೆ ಏನೇ ಹೇಳ್ತಾರೆ ಯಾರಿಗೂ ಗೊತ್ತಾಗಲ್ಲ, ಮುಂದೆ ಏನಾಗುತ್ತೆ ಇವಾಗ ಹೇಳಿರ್ತಾರೆ ಅವರು.
ಹೌದು. ಹಾಂ
ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ, ರಾಯರ ಸೇವೆ ಮಾಡೋದನ್ನ ಬಿಡಬೇಡಿ ಅಂತ.
ಹಾಂ
ಈಗಲೂ ನಾವು ತ್ರಿಕಾಲ ಪೂಜೆ ಮಾಡ್ತಾನೇ ಇದ್ದೀವಿ.
ಹ್ಞೂ
ಒಂದು ವರ್ಷ ಲಾಸ್ಟ್ ಇಯರ್ ಸೆಪ್ಟೆಂಬರಿಂದ ಈ ಸೆಪ್ಟೆಂಬರ್ ಆಯಿತು, ಆಗಲೇ ಈಗ ಇನ್ನೊಂದು ವರ್ಷಕ್ಕೂ ಬಂದಿದ್ದೀವಿ. ಸತತವಾಗಿ ಮಾಡಿದ್ದೀವಿ.
ಹ್ಞೂ
ಅಂದರೆ ಒಂದು ವಾರದಲ್ಲಿ ಈ ಪ್ರತಿ ಗುರುವಾರ ಗುರುವಾರ ಬಂದರೆ ನಮ್ಮನೇಲಿ ಹಬ್ಬದ ದಿವಸ, ಹಬ್ಬ ಅಂತಾನೆ ಆಚರಣೆ ಮಾಡ್ತೀವಿ ನಾವು.
ಹ್ಞೂ ಹಬ್ಬ ಗುರುವಾರ
ಗುರುವಾರ ಅಂದರೆ ಹಬ್ಬನೇ ನಮಗೆ. ಅವತ್ತೇನಾದ್ರು ಒಂದೊಂದು ಪವಾಡ ಆಗ್ತಾ ಇರುತ್ತೆ.
ಆಗ್ತಾ ಇರುತ್ತೆ.
ಇದೇ ಥರ ಒಂದು ತುಳಸಿ ಹಬ್ಬ ಬಂತು, ವರ್ಷಾವಧಿ ತುಳಸಿ ಹಬ್ಬ. ನಾವು ತುಳಸಿ ಹಬ್ಬಕ್ಕೆಲ್ಲ ಏನೋ ಒಂದು ಮಾಡಬೇಕು ಅಂತ ನೋಡಿದ್ರೆ ಏನೋ ಅನ್ನೋ ಕಾರಣಗಳಿಂದ ಮಾಡೋಕ್ಕಾಗಲಿಲ್ಲ ಅವತ್ತು.
ಹಾಂ
ಆಮೇಲೆ ಏನು ಮಾಡಿದ್ವಿ, ಇಲ್ಲ ಏನೋ ಮಾಡಲೇಬೇಕು ಅಂತಾನೂ ಇಲ್ಲ. ಸಾಯಂಕಾಲ ಆಚೆಯಿಂದ ಬಂದ್ವಿ. ಮತ್ತೆ ಮನೇಲಿ ನನ್ನ ಮಗ ಹೇಳ್ದ, ಅವನು ಅಪಾರವಾದ ಭಕ್ತಿ ರಾಯರ ಮೇಲೆ.
ಹ್ಞೂ
ನಾವು ಯಾವುದೋ ಜನ್ಮ ಪುಣ್ಯ ಮಾಡಿದೀವಿ, ಅವನು ಆ ಭಕ್ತಿಪೂರ್ವವಾಗಿ ಮಾಡ್ತಾನೆ.
ಹ್ಞೂ
ಇಲ್ಲಪ್ಪ ಯೋಚನೆ ಮಾಡಬೇಡ, ಇದನ್ನ ಬಾಗ್ಲು ತೆಗಿ, Parimalagrantha ಮೇಲೆ ಹೂವು ಹಾಕ್ಬಿಡು ಅಂತ.
ಹಾಂ
ನಾವು ಯಾವಾಗಲೂ ತರದೇ ಇರೋರು ಗಾಂಧಿ ಬಜಾರಲ್ಲಿ ಒಬ್ಬರು ಹೂವು ಕೊಟ್ಟರು, ಜಾಜಿ ಹೂವು.
ಹಾಂ ಹಾಂ
ಅವ್ರು ಎಲ್ಲೂ ಜಾಜಿ ಹೂವನೇ ಸಿಗ್ತಾ ಇರ್ಲಿಲ್ಲ. ಆಯಮ್ಮ ನೋಡಿದ್ರೆ ಜಾಜಿ ಹೂವು ಕೊಟ್ಟರು.
ಓ ಹ್ಞೂ
ಜಾಜಿ ಹೂವು ತೊಗೊಂಬಂದು ಸ್ನಾನ ಮಾಡಿ ಮತ್ತೆ ಸಾಯಂಕಾಲ ಕತ್ಲೆ ಆಯಿತು, ಓಪನ್ ಮಾಡಿ ಜಾಜಿ ಹೂವನ Parimalagrantha ದ ಮೇಲೆ ಹಾಕಿದ್ವಿ ಅಷ್ಟೇ.
ಹಾಂ
ಅಲ್ಲಿ ಬಾಗಿಲು 4 ಮುಂದೆ ಬಾಗಿಲು. ಆಮೇಲೆ ನಮ್ಮ ಮನೆಯವ್ರು ಹೋಗಿ ಯಾರೋ ಬಂದಿದ್ದಾರೆ ನೋಡಿ ನೋಡಿ ಅಂದರೆ, ಮನೆ ಮುಂದೆ ನೋಡಿದ್ರೆ ನಮ್ಗೆ ಅಷ್ಟು ಆಶ್ಚರ್ಯ.
ಹ್ಞೂ
ಒಬ್ಬರು ಮಡುಪಂಚಲ್ಲಿ ಗಂಧ ಎಲ್ಲ ಹಾಕೊಂಡು ಒಬ್ರು ನಿಂತಿದ್ದಾರೆ. ನೋಡಿ ನಮಗೆ ಅವತ್ತು ಬಾಬು ಆದ್ವಿ, ಯಾರಪ್ಪ ಇದು, ನಾವು ಇದುವರೆಗೂ ಆ ರೋಡಲ್ಲಿ ನೋಡಿಲ್ಲ, ಅವನೇ ನಮ್ಮ ಪರಿಚಯನೇ ಇಲ್ಲ.
ಹ್ಞೂ ಆ ರೂಪ ನೋಡಿದ್ದು.
ರೂಪ ನೋಡಿದ. ಆಮೇಲೆ ಗುರುಗಳೇ ಯಾರು ಬನ್ನಿ ಒಳಗೆ ಅಂದ್ರೆ, ಇಲ್ಲ ನಾವು ನಿಮ್ಮ ಮನೆಗೆ ಬರಂಗಿಲ್ಲ.
ಹಾಂ
ಇಲ್ಲ ಬನ್ನಿ ಫಲ ತಾಂಬೂಲ ತೊಗೊಂಡೋಗಿ, ಇಲ್ಲ ಬರಂಗಿಲ್ಲ. ನೀವು ಇವತ್ತು ತುಳಸಿ ಹಬ್ಬ ಮಾಡಿದ್ದೀರಾ? ಇಲ್ಲ ಮಾಡಿಲ್ಲ ಗುರುಗಳೇ, ನಮ್ಮನೇಲಿ ತುಳಸಿ ಹಬ್ಬ ಮಾಡ್ತೀವಿ ಬನ್ನಿ ಅಂತ. ಎಲ್ಲಿ ಅಂತಂದ್ರೆ ಇದೇ ದಾರಿ ಅಂತ ಹೇಳಿ ಹಿಂಗೆ ತಿರುಗೋಷ್ಟು ಅವ್ರು ಇಲ್ಲ ಅಲ್ಲಿ.
ಹ್ಞೂ
ಆಮೇಲೆ ನಾವು ಅಲ್ಲಿ ಹೋಗಿ ಎಲ್ಲ ಹುಡ್ಕೊಂಡು ಹೋದ್ವಿ. ಅವರು ತುಳಸಿ ವಿವಾಹ ನೋಡಿದ್ರೆ ಅವರು ರಾಯಚೂರು ಒಂದು ಮಠದಲ್ಲಿ ಪೂಜೆ ಮಾಡೋರು ಅವರು.
ಹಾಂ ಹಾಂ
ಆಮೇಲೆ ಇದೆಲ್ಲ ಅಲ್ಲೆಲ್ಲ ಮಾಡಿಕೊಂಡು ಮನೆಗೆ ಬಂದು ತಿರ್ಗಾ ಬೆಳಗ್ಗೆ ನಾನು ಅವ್ರಿಗೆ ನಮ್ಮ ಗುರುಗಳಿಗೆ ಆಚಾರ್ಯರಿಗೆ ಫೋನ್ ಮಾಡಿದೆ.
ಹ್ಞೂ
ಗುರುಗಳೇ ಹಿಂಗೆ ನಿನ್ನೆ ಆಯಿತು ಈ ಥರ ಏನೋ ಪುಣ್ಯ ಮಾಡಿದ್ದೀರಾ ನೋಡಿ, 3.75 ಸೆಕೆಂಡು ರಾಯರ ರೂಪದಲ್ಲಿ ಮನೆಗೆ ಬಂದಿದ್ದಾರೆ.
ಹ್ಞೂ ಹ್ಞೂ
ಇದಕ್ಕಿಂತ ನಮಗೆ ಸೌಭಾಗ್ಯ ಬೇರೆ ಇಲ್ಲ.
ಹ್ಞೂ ಹೌದು.
ಏನೇ ಆಗಲಿ ಒಂದು ನಂಬಿಕೆನೆ. ಆದರೂ ಅವ್ರು ಹೇಳೋದು ನಿಮ್ಮ ಮನೇಲಿ ರಾಯರು ನೆಲೆಸಿದ್ದಾರೆ, ಸತತವಾಗಿ ಪೂಜೆ ಮಾಡಿ, ಇನ್ನ ಏನಾದ್ರು ಸೇವೆ ಮಾಡ್ಬೇಕಾ ಹೇಳಿ ಅಂದೆ ನಾನು. ಏನು ಬೇಕಾದ್ರೂ ಮಾಡಿ, ನಿಮ್ಮ ಮನ್ಸಿಗೆ ಮಾಡಿ ಅಂತಂದು. ಆಮೇಲೆ ಇದೇ ಥರ ಒಂದು 3 ತಿಂಗಳು 4 ತಿಂಗಳಾಯಿತು. ಪ್ರತಿ ಗುರುವಾರ ನಾನು ಚಪ್ಪಲಿ ಸಹಿತ ಹಾಕಲ್ಲ, ಎಲ್ಲ ಕಡೆ ಓಡಾಡ್ತೀನಿ ನಾನು. ಯಾಕಂದರೆ ನಾನು ರಿಯಲ್ ಎಸ್ಟೇಟಲ್ಲೇ ಇರೋದು, ಮಾರ್ಕೆಟಿಂಗ್ ಫೀಲ್ಡಲ್ಲೇ ಇರೋದು ಗೊತ್ತಿದೆ. ಬೆಳಗ್ಗೆ 8 ಗಂಟೆಗೆ ಹೋದರೆ ಒಂದೊಂದ್ಸತಿ ರಾತ್ರಿ 10 ಆಗುತ್ತೆ, 11 ಗಂಟೆ. ಆದರೂ ಚಪ್ಪಲಿ ಹಾಕಲ್ಲ, ಶೂಸ್ ಹಾಕಲ್ಲ, ಅದು ಆ ಸೇವೆ ಮಾಡ್ತಾಯಿದ್ದೀನಿ.
ಇದು ಎಲ್ಲ ಅವರು ರಾಯರಿಗೆ ನಾವು ಏನೇ ಸೇವೆ ಮಾಡಿದ್ರು ಕಡಿಮೆನೆ ನಾವು.
ಹೌದು.
ಈ ಥರ ಪ್ರತಿ ಗುರುವಾರ ನಮ್ಮ ಮನೇಲಿ ಪವಾಡ ಆಗುತ್ತೆ. ನಮ್ಮ ಮನೆಯವ್ರ ಕನ್ಸಲ್ಲಿ ರಾಯರು ಬರ್ತಾರೆ, ಈ ಥರ ಮಾಡಿ ಅಂತಾರೆ. ನನ್ನ ಮಗನ ಕನ್ಸಲ್ಲಿ ಬರುತ್ತೆ, ಈ ಥರ ಮಾಡಿ ಅಂತಾರೆ. ಮನೇಲಿ ತೆಂಗಿನ ಹೋಳಲ್ಲಿ ಹೂವು ಬರುತ್ತೆ, ಶುಭ ಸೂಚನೆ ಅಂತಾರೆ, ಅದನ್ನ ಸಿಹಿ ಅನಿಸ್ತೀವಿ. ಆಮೇಲೆ ತುಳಸಿ ಪೂಜೆ ಹತ್ರ ಏನಾದ್ರು ತುಳಸಿ ಪೂಜೆ ಮಾಡ್ತಾ ಒಂದು 1 ಅವರ್ 2 ಅವರ್ಗೆ ಒಂದು ತೆಂಗಿನ ಹೋಳೇ ಇರಲ್ಲ, ನೈವೇದ್ಯ ಮಾಡಿರೋ ಒಂದು ಹೋಳಿಲ್ಲ, ತಟ್ಟೆ ಇಟ್ಟಂಗೆ ಹಂಗೆ ಇದೆ, ಅರ್ಶಿನ ಕುಂಭ ಪಕ್ಕದಲ್ಲೇ ಇದೆ, ಅದ ಒಂದು ಹೋಳಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್.
ಅಂದರೆ ನಮಗೆ ಏನಂದರೆ ಏನೋ ಯಾವುದೋ ಜನ್ಮದಲ್ಲಿ ನಾವು ಪುಣ್ಯ, ತಂದೆ ತಾಯಿ ಅವರ ಆಶೀರ್ವಾದ ನಮಗೆ ರಾಯರು ನಮ್ಮ ಮನೇಲಿ ನೆಲೆಸಿದ್ದಾರೆ ಅಂತ ನಾವು ಸತತ ಪೂಜೆ ಮಾಡ್ತಾ ಇದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ.
ಆಶೀರ್ವಾದ.
ಆಮೇಲೆ ಈಗಲೂ ಒಂದು Sankalpa ಮಾಡ್ಕೊಂಡಿದ್ದೀವಿ, ಒಂದು ರಾಯರದು ಸನ್ನಿಧಾನ ಮಾಡಬೇಕು ಅಂತ. ಒಂದು ಬೂನದಿ ಮಾಡಿ, ಗುರುಗಳು ಹೇಳಿದ್ದಾರೆ, ಆಚಾರ್ಯರು ಹೇಳಿದ್ದಾರೆ, ಬೂನದಿ ಮಾಡಿ ಮಾಡಿ ಅಂತ. ನಮ್ಮ ಜನ್ಮ ಸಾರ್ಥಕ ಮಾಡ್ಕೋಬೇಕು ಅಂತ ಇದನ್ನ ಮಾಡಲು ಹೊರಟಿದ್ದೀವಿ.
ಹಾ.
ಆದಷ್ಟು ಬೇಗ ಅವರೇ ತೋರಿಸ್ಬೇಕು ದಾರಿ, ನಮ್ದೇನಿಲ್ಲ. ನಾವು ಇವತ್ತು ಅನ್ಕೊಡ್ತೀವಿ, ನಾಳೆ ಆಗೋದಿಲ್ಲ, ಅದು ಅವರೇ ತೋರಿಸ್ಬೇಕು.
ಇಲ್ಲ. ಹಾ.
ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ.
ಅವರ ಒಂದು ಪಾದ ಸೇವೆಗೆ ಕಾಯ್ತಾ ಇದ್ದೀರಾ. ಸೊ ನಿರಂತರವಾಗಿದ್ದಂತಹ ಇದು ಒಂದು ದಿವಸ ಪವಾಡ ಅಲ್ಲ, ಪ್ರತಿ ಗುರುವಾರ ಒಂದು ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಸೊ ಅಂತಹ ಒಂದು ರಾಯರ ಸನ್ನಿಧಾನ ಇಲ್ಲಿ ಇದೆ. ನಿಮಗೆ ಒಂದು ಆ ಜನ್ಮದ ಪುಣ್ಯ, ಈ ಜನ್ಮದ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ಇಂತೆಯೇ ಎಲ್ಲ ಇಂದ ಒಂದು ನಿಮ್ಮ ಮಗ ಕೂಡ ಭಕ್ತಿಲಿದ್ದಾರೆ. ಯಾಕಂದ್ರೆ ಈಗಿನ ಒಂದು ಕಾಲದಲ್ಲಿ ಮಕ್ಕಳು ಎಷ್ಟೇ ಹೇಳಿದ್ರು ಕೇಳಲ್ಲ, ಅವ್ರದೇ ಪ್ರಪಂಚ ಇರುತ್ತೆ. ಇಂಥ ಒಂದು ಕಾಲದಲ್ಲಿ ಕೂಡ ರಾಯರ ಪಾದಕ್ಕೆ ಅವರು ಕೂಡ ಒಬ್ಬರು ಭಕ್ತರಾಗಿ ಒಂದು ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಇದೆಲ್ಲ ಕೇಳ್ತಾ ಹೋದ್ರೆ ನಿಮ್ಮ ಮನೇಲಿರುವಂತಹ ರಾಯರು ನಿಮ್ಮನ್ನ ಕಾಯ್ತಾ ಇದ್ದಾರೆ. ಸೊ ಇಂತೆಯೇ ಎಲ್ಲರೂ ಕೂಡ ಒಂದು ಸಾತ್ವಿಕವನ್ನು ಹುಡುಕ್ಬೇಕು, ಎಲ್ಲದರಲ್ಲೂ ಒಂದು ಒಳ್ಳೆಯದನ್ನು ಹುಡುಕ್ಬೇಕು. ಜಾಸ್ತಿ ನಾವು ನೆಗೆಟಿವ್ ಅನ್ನು ಹುಡುಕ್ತೀವಿ, ಎಲ್ಲ ನಾವು ಹೋಗ್ಲಿ ಆಗುತ್ತಾ ಈಗುತ್ತಾ ಈಗುತ್ತಾ ಅನ್ನೋದು ಬೇಡ. ಫಸ್ಟ್ ನಂಬಿಕೆ ಬೇಕು. ನಂಬಿಕೆ ಅನ್ನೋದಿದ್ರೆ ಅದು ತಾನಾಗ್ ತಾನೇ ಎಲ್ಲನೂ ಆಗ್ತಾ ಹೋಗುತ್ತೆ. ಉದಾಹರಣೆ ರಾಯರ ಸೇವೆ ಅಂದಾಗ ಇವಾಗ ನೋಡಿ, ಈಗ Parimalagrantha ಬಂತು, ಆದ್ಮೇಲೆ ರಾಯರ ಫೋಟೋ ಕೂಡ ಬರುತ್ತೆ. ಅದನ್ನ ಬಗ್ಗೆ ಕೂಡ ಅವರು ವಿವರಿಸ್ತಾ ಹೋಗ್ತಾರೆ. ಫೋಟೋ ಜೊತೆಗೆ ಅವ್ರಿಗೆ ಗಂಧ ಕೂಡ ಬರುತ್ತೆ. ರಾಯರ ಒಂದು ಫೋಟೋ, ಅಪರೂಪದ ಅಂತ ಫೋಟೋ, ಇನ್ನೆಲ್ಲೂ ನೋಡಿರಲ್ಲ. ನಾನು ಕೂಡ ಒಂದು ಭಾವುಕನಾಗಿದ್ದೇನೆ ಅಂತಹ ಒಂದು ರಾಯರ ಪಟವನ್ನ ನೋಡಿ. ಅದರ ಬಗ್ಗೆ ವಿವರಣೆ ಕೊಡಿ ಸ್ವಾಮಿ.
ನಾವು ಇದು ಒಂದು 3 ತಿಂಗಳು 4 ತಿಂಗಳು ಹಿಂಗೆ ಪರಿಚಯ ಇರೋರು ಈ ಥರ ಒಂದು ಫೋನ್ ಮಾಡಿ ಬನ್ನಿ ಫೋಟೋ ತೊಗೊಂಡೋಗಿ ಅಂತಂದ್ರು. ನಾವು ಫೋಟೋ ಅಂದರೆ ರಾಯರ ಫೋಟೋ ಯೂಸಲಿ ಏನು ಫೋಟೋ ಇದೆ ಅದೇ ಅಂತ ನಾವು ಹೇಳಿದ್ವಿ. ಆಮೇಲೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು, ಅವ್ರು ಹೇಳೋದು ಒಂದು 40 ವರ್ಷದಿಂದ ಫೋಟೋ ಪೂಜೆ ಮಾಡ್ತಾ ಇದ್ದಾರೆ ಅವರು. ಅವ್ರು ಏನೋ ಮೊನ್ನೆ ಹುಷಾರಿಲ್ಲದೆ ಇರೋದ್ರಿಂದ ತೀರ್ಕೊಂಡ್ರು. ಆ ಫೋಟೋಗೆ ಪೂಜೆ ಇಲ್ಲ, ಒಂದು 3 ವಾರದಿಂದ ಪೂಜೆ ಇಲ್ಲ. ಆಮೇಲೆ ಬನ್ನಿ ಅಂತ ಹೇಳಿ ಪೂಜೆ ಮಾಡ್ತೀರಾ ನೀವು, ರಾಯರ ಪೂಜೆ ಮಾಡ್ತೀರಾ ತೊಗೊಂಡೋಗಿ ಅಂತೇಳಿ ರಾಯರು ಫೋಟೋ, ಆಮೇಲೆ ಗಂಧದ ಚಕ್ಕೆ, ಅಲ್ಲಿ ಗಂಗೆ.
ಹ್ಮ್ ಹ್ಮ್.
ಅವರು ಅವಾಗ ಗಂಧ ಇಟ್ಟಿರೋದು ಪಾದಕ್ಕೆ ಮೇಲೆ ಇದು ಹಣೆಗೆ.
ಹಣೆಗೆ.
ನೀವು ಏನೇ ಅಳಿಸಿ ಅದು ಹೋಗಲ್ಲ.
ಹ್ಮ್.
ನಾವು ಎಷ್ಟೇ ನೀವು ಒದ್ದೆ ಬಟ್ಟೆಲಾಗ್ಲಿ ಏನೇ ಮಾಡಿ ಅದನ್ನ ನಾವು ಪ್ರಯತ್ನ ಬಿದ್ದರೆ ಹೋಗ್ತಾ ಇಲ್ಲ.
ಹಾಂ, ಓಕೆ, ಇದು ತೆಗಿಯಕ್ಕೆ ಸ್ವಲ್ಪ.
ಇಷ್ಟೇ ಸರ್.
ಓಕೆ, ಸೊ ಎಷ್ಟೇ ಇದಾದ್ರೂ ಅಳ್ಸಕ್ಕಾಗ್ತಿಲ್ಲ.
ಆಮೇಲೆ ಇದು 40 ವರ್ಷದ ಹಳೇದು ಫೋಟೋ ಫ್ರೇಮು ಫೋಟೋ.
ಹಾಂ ಹಾಂ.
ಅದು ರಾಯರು ಬೃಂದಾವನ ಮುಂದೆ ಕೂತಿರೋದು, ನೆಲೆಸಿರೋದು ಅದು. ನೀವು ಅದನ್ನ ನೋಡ್ತಾ ಇದ್ರೆ ನಿಮ್ಗೆ ಕಣ್ಣುಗಳೇ ನಮ್ಗೆ ನಮ್ಮ ದೃಷ್ಟಿನೇ ಇದಾಗತ್ತೆ.
ನೋಡಿ, ಯಾವ ಡಿಜಿಟಲ್ ಮಾಧ್ಯಮ ಕೂಡ ಅದ್ರಲ್ಲಿ ಆ ಥರ ಇಲ್ಲ, ಸಖತ್ತಾಗಿದೆ. 40 ವರ್ಷದ ಹಿಂದೆ ಅಂದ್ರೆ.
40 ವರ್ಷದ ಹಿಂದೆ ನಾವು ಅವ್ರಿಗೆ ನಾವು ಯಾವ್ದೋ ಜನ್ಮದಲ್ಲಿ ಪುಣ್ಯ ಮಾಡಿದೇವೇನೋ ನಮಗ್ ಕೊಟ್ಟಿದ್ದಾರೆ. ಬಟ್ ನೀವು ಆ ಗಂಧ ಇಟ್ಟಿರೋದು ಪಾದದ್ದ ಮತ್ತೆ ಅದು ಎರಡು ಹಂಗೆ ಇರುತ್ತೆ.
ಹಾಂ
ಅದು ನಾವೇ ಅವ್ರು ಇಟ್ಟಿರೋದು, ನಾವು ಇಟ್ಟಿಲ್ಲ.
ಹಾಂ, ಅವ್ರಿಕ್ಕಿರೋದು.
ಆಯ್ತು, ಅವರೇ. ನಾವು ಆಮೇಲೆ ಪ್ರತಿ ಗುರುವಾರ ಗಂಧ ಕೊಟ್ಟಿದ್ದಾರೆ, ಗಂಧ ಚಕ್ಕೆ ಕೊಟ್ಟಿದ್ದಾರೆ, ಗಂಧ ತೆಗೆದು ಅದ್ರ ಮೇಲೆ ಇಡ್ತೀವಿ.
ಹಾಂ,
ದೀರ್ಘ ಬಟ್ಟೆಯಲ್ಲಿ ಒರೆಸಿದ್ರೆ ಅದು ಹೆಂಗಿದೆಯೋ ಹಂಗೆ ಇರುತ್ತೆ.
ಹಂಗೆ ಇರುತ್ತೆ. ಹ್ಮ್ ಹ್ಮ್. ಸೊ
ಇದು 40 ವರ್ಷದ ಹಳೇ ಫೋಟೋ ಇದು.
ಅದು ಅವರು ಎಷ್ಟು ಭಕ್ತಿ ಮಾಡಿ
ಅವರು ಎಷ್ಟು ಭಕ್ತಿ ಮಾಡಿದ್ದಾರೆ, ಆ ಭಕ್ತಿ ನಾವೇನೋ ಹೇಳಕ್ಕಾಗಲ್ಲ.
ಮುಂದುವರ್ಸಕ್ಕೆ ನಿಮಗೆ ಕೊಟ್ಟಿದ್ದಾರೆ.
ಮುಂದುವರ್ಸಕ್ಕೆ ನಾವು ನಮಗ್ ಕೊಟ್ಟಿದ್ದಾರೆ, ಅದು ನಮ್ಮ ಪುಣ್ಯ.
ಸ್ವಾಮಿಗಳ ಒಂದು ಅಪ್ಪಣೆ ಹೆಂಗಿರುತ್ತೆ ಅಂದ್ರೆ, ಯಾರು ಎಲ್ಲಿಗೆ ಸೇರಿಸ್ತಾರೆ, ಇವತ್ತಿದ್ದವ್ರು ನಾಳೆ ಎಲ್ಲಿ ಕಳಿಸ್ತಾರೆ ಅನ್ನೋದು ಅವ್ರಿಗೆ ಗೊತ್ತಿದೆ.
ಏನೋ ರಾಯರು ಸೇವೆ ಮಾಡ್ಕೊಂಡು ನಿರಂತರವಾಗಿರೋಣ ಅಂತಾನೆ ನಾವು ಯೋಚನೆ ಮಾಡಿದ್ದೀವಿ. ಏನೇ ಆಗಲಿ ನಾವು ರಾಯರ ಸೇವೆ ಬಿಡೋದಿಲ್ಲ.
ಹೌದು,
ಇನ್ನ ನಮ್ಗೆ ಇನ್ನ ಕೇಳ್ತಾ ಇದೀವಿ, ನಾವು ರಾಯರ ಸೇವೆ ಏನ್ ಮಾಡ್ಬೇಕು, ನಮ್ಮ ಜನ್ಮ ಸಾಧನೆ ಮಾಡ್ಕೋಬೇಕು ಅಂತ ಕೇಳ್ತಾ ಇದೀವಿ. ಈಗ ಇದು ಇಷ್ಟಕ್ಕೆ ಮುಂದುವರಿತಾ ಇದೆ. ಆದ್ರೂ ನಾವು ರಾಯರ ಸೇವೆ ಬಿಡೋದಿಲ್ಲ. ಒಂದು ಬುನಾದಿ ಮಾಡಿ ರಾಯರು ಸನ್ನಿಧಾನ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ.
ನಿಮ್ದೊಂದು Sankalpa.
ಮುಂದಕ್ಕೆ ಇನ್ನೊಂದು ಹೆಜ್ಜೆನೂ ಇಟ್ಟಿದ್ದೀವಿ.
ಹಾ,
ಅದೆಲ್ಲ ಇನ್ನು ರಾಯರಿಗೆ ಬಿಟ್ಟಿರೋದು. ಅವ್ರು ಏನು ಹೇಳ್ತಾರೋ ಅದನ್ನ ನಾವು ಮಾಡ್ತೀವಿ.
ಅಷ್ಟೇ. ಅದೇ ಅವ್ರ ಆದಿ ಕರ್ಕೊಂಡು ಹೋಗ್ತಾ ಇರ್ತಾರೆ.
ಹೌದು ಹೌದು ಹೌದು.
ಸೊ ಮಾಡೋದಷ್ಟೇ ನಮ್ಮ ಒಂದು ಕೆಲಸ. ಏನ್ ಹೇಳ್ತಾರೆ, ಇವತ್ತು ಹಿಂಗ್ ಹೋಗು ಅಂದ್ರೆ ಹೋಗ್ಬೇಕು, ಮಾಡ್ತಾ ಇರ್ಬೇಕು. ಸೊ ನೀವೆಲ್ಲ ಇದೊಂದು
ನಮಗೆ ಇನ್ನೊಂದೇನು ವಿಶೇಷ ಅಂದರೆ, ನಮ್ಮ ಮಧು ಬಂದರು, ಅವ್ರನ್ನ ಭೇಟಿ ಮಾಡಿದ್ವಿ. ನಮಗೂ ಯಾವುದೋ ಜನ್ಮದಲ್ಲಿ ಪುಣ್ಯನ ನನಗೆ ಗೊತ್ತಿಲ್ಲ. ಅವ್ರು ಬಂದು ನಮ್ಮ ಮನೆಗೆ ಬರ್ತೀವಿ, ರಾಯರನ್ನ ನೋಡಬೇಕು ಅಂದರು. ರಾಯರ್ ನೋಡೋದಕ್ಕೆ ಯಾರು ಬೇಕಾದ್ರೆ ನಮ್ದೇನು ಅಪ್ಪಣೆ ಏನಿಲ್ಲ, ನೀವು ಬನ್ನಿ ಅಂತಾನೆ ಹೇಳಿದ್ವಿ. ಅವರು ಸಕಲ ಐಶ್ವರ್ಯಗಳು ಕೊಡಲಿ ದೇವರು, ರಾಯರು ಇದೇ ಥರ ಇನ್ನೂ ಮುಂದೆ ಹೋಗಿ ಅವ್ರು ಇದೇ ಥರ ವಿಡಿಯೋ ಮಾಡಿ ಜನಗಳಿಗೆ ತೋರಿಸಿ ರಾಯರ ಅನುಗ್ರಹ ಚೆನ್ನಾಗಿರಲಿ ಅಂತ ಕೇಳ್ಕೊತೀವಿ.
ಅದೇ ನಮ್ಮ ಉದ್ದೇಶ ಏನಂದ್ರೆ, ಒಂದು ಕೆಲಸದ ಒತ್ತಡದಲ್ಲಿ ಕೂಡ ಒಂದು ಗುರುವಾರ ಒಂದು ರಜೆ ತಗೊಂಡು ನಾನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ರಾಯರ ವಿವಿಧ ಮಠಗಳನ್ನ, ಇವತ್ತಾಗ್ಲೇ 38 ಮಠಗಳನ್ನ ತೋರಿಸಿದ್ದೇನೆ. ಸೊ ಹೀಗೆ ಸಾಕ್ತಿದೆ. ನನ್ನ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನೋದು ಅವ್ರ ಭಗವಂತ. ನನ್ನ ಒಂದು Sankalpa ಏನಂದ್ರೆ, ನನ್ನ ಜೀವನದಲ್ಲಿ ಎಷ್ಟು ಮಠಗಳಾಗುತ್ತೋ ಅಷ್ಟು ಮಠಗಳನ್ನ ತಲುಪಬೇಕು ಅಂತೇಳಿ, ಆ ರಾಯರ ಪಾದವನ್ನ ಮುಟ್ತಾ ಹೋಗ್ಬೇಕು ಅಂತೇಳಿ. ಎಲ್ಲ ಪ್ರತಿಯೊಂದು ಮನೇಲೂ ಇದ್ದಾರೆ, ಎಲ್ಲ ಮಠದಲ್ಲೂ ಇದ್ದಾರೆ, ಮಂತ್ರಾಲಯದಲ್ಲೂ ಇದ್ದಾರೆ. ಏನಪ್ಪ ಒಂದು ಎಕ್ಸ್ಪೀರಿಯನ್ಸ್ ಅಂದ್ರೆ, ಒಂದೊಂದು ಮಠ ಒಂದೊಂದು ವಿಶೇಷ ಇರುತ್ತೆ, ಅಲ್ಲೊಂದು ಪ್ರಾಮುಖ್ಯತೆ ಹೊಂದಿರುತ್ತೆ. ಅವ್ರು ಏನೇ ಕಾರಣ, ಏನೋ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಅಲ್ಲಿ ಉದ್ಭವ ಆಗಿರಲ್ಲ ಮಠ, ಏನನ ಒಂದು ಕಾರಣ ಇರುತ್ತೆ. ಅಲ್ಲಿಯ ಜನಗಳು ತಿಳ್ಕೊಬೇಕು, ಯಾರನ್ನ ಏರಿಯಾದಲ್ಲಿ, ನಿಮ್ಮ ಏರಿಯಾದಲ್ಲಿ ರಾಯರ ಮಠ ಇದೆ ಅಂದ್ರೆ ನೀವು ಪುಣ್ಯವಂತರು. ಅಲ್ಲಿ ಎಷ್ಟಿರೋ ಸುತ್ತ ಜನ ನೀವು ಪುಣ್ಯವಂತರಾಗಿರ್ತೀರ. ರಾಯರ ಒಂದು ಸೇವೆಗೆ ನೀವು ಒಂದು ವಾರದ ಗುರುವಾರದಂದು ಭೇಟಿ ಮಾಡಿ ಹೋಗಿ ಬನ್ನಿ, ನಿಮ್ಮ ನೆಮ್ಮದಿಯ ಒಂದು ಕ್ಷಣವನ್ನ ನೀವೇ ಒಂದು ಅರ್ಥ ಮಾಡ್ಕೊಂತೀರಾ, ನಿಮ್ಮ ಜೀವನದ ಬದಲಾವಣೆಯನ್ನ ಅರ್ಥ ಮಾಡ್ಕೊಂತೀರಾ. ಹಂತ ಹಂತವಾಗಿ ಅವರು ನಿಮ್ಮನ್ನ ಮೇಲಕ್ಕೆತ್ತಾ ಬರ್ತಾರೆ, ನಿಮ್ಮಲ್ಲಿರುವ ಒಂದು ಕೆಟ್ಟ ವಿಷಯಗಳನ್ನ ತೆಗಿಸ್ತಾ ಬರ್ತಾರೆ, ನಿಮ್ಮನ್ನು ಮೇಲೆತ್ತುತ್ತಾ ಬರ್ತಾರೆ. ಅದೊಂದು ನಾನು ಕಂಡಂತಹ ಒಂದು ಎಕ್ಸ್ಪೀರಿಯನ್ಸು. ಐಶ್ವರ್ಯ ಅವೆಲ್ಲ ಚಿಂತೆ ಮಾಡಬಾರ್ದು. ಫಸ್ಟ್ಗೆ ನಿಮ್ಮಲ್ಲಿರುವಂತಹ ಒಂದು ನೆಗೆಟಿವ್ ಎನರ್ಜಿನ ಹೋಗ್ಲಾಡಿಸ್ಬೇಕು. ಆಮೇಲೆ ತಾನ್ ತಾನಾಗೆ ರಾಯರು ಕೊಡ್ತಾ ಹೋಗ್ತಾರಷ್ಟೇ. ನಾವು ಬೇಡಿಕೆಯನ್ನ ಇಡೋ ಬದಲು ನಾವು ಭಕ್ತಿಯನ್ನ ಇಟ್ಬಿಟ್ರೆ ಅವ್ರು ಎಲ್ಲವನ್ನ ಕೊಡ್ತಾ ಹೋಗ್ತಾರೆ. ಈ ಮೂಲಕ ಈ ಮನೆಯಲ್ಲಿ ನಾನು ಈ ಒಂದು ಪುಣ್ಯ ಜಾಗದಲ್ಲಿ ನಿಮ್ಮೆಲ್ಲರಿಗೂ ಈ ವಿಷಯವನ್ನ ತಿಳಿಸೋಕ್ಕೆ ನಾನು ಇಚ್ಛೆ ಪಡ್ತೇನೆ. ತುಂಬಾ ಧನ್ಯವಾದಗಳು ಸ್ವಾಮಿ.
ಧನ್ಯವಾದ.
ರಾಯರ ಒಂದು ಕೃಪೆ ಸರ್ವರಿಗೂ ಸರ್ವರಿಗೂ ಸದಾ ಇರಲಿ ಅಂತ ಕೇಳ್ಕೊಂತೇನೆ. ಇನ್ನಷ್ಟು ಜನ ಯಾರ್ಯಾರು ರಾಯರ ಬಗ್ಗೆ ಗೊತ್ತಿಲ್ಲ, ಈ ವಿಡಿಯೋವನ್ನ ಫಸ್ಟ್ ಆಗಿ ನೋಡ್ತಿದ್ದೀರಾ, ರಾಯರ ಒಂದು ವಿಡಿಯೋ ಅಂತ ರಾಯರು ಅಂತ ಬಂದಾಗ ನೀವು ನೋಡ್ತಿರಲ್ಲ, ಅದು ಪೂರ್ತಿಯಾಗಿ ನೋಡಿ, ಅವಾಗೆ ನಿಮ್ಗೆ ಅರ್ಥ ಆಗೋದು. ಆ ಮಹಾಮಂಗಳಾರತಿವರೆಗೂ ನೋಡ್ಬೇಕು. ನೀವೊಂದು ರಾಯರ ದರ್ಶನ ನೋಡ್ತಿರಲ್ಲ, ನೋಡ್ಬಿಡ್ತೀರಾ ಬಿಟ್ಬಿಡ್ತೀರಾ, ಅದಲ್ಲ. ಪೂರ್ತಿ ವಿಷಯನ ತಿಳ್ಕೊಂಡ್ರೆ ಆ ವಿಷಯವನ್ನು ತಿಳಿಸ್ಲಿಕ್ಕೆ ನಾನು ಯಾರು ಇಲ್ಲ, ಅವ್ರು ಯಾರು ಇಲ್ಲ, ಭಗವಂತ ತಿಳಿಸ್ಲಿಕ್ಕೆ ನಮಗೊಂದು ಅವಕಾಶನ ಕೊಟ್ಟಿದ್ದಾನೆ. ಇಲ್ಲಿ ನನಗೆ ಪೂರ್ತಿನೂ ತಿಳಿದಿಲ್ಲ, ಅಲ್ಪವೂ ತಿಳಿದಿಲ್ಲ. ಅವರು ಹೇಳುವಂತಹ ಮಾತುಗಳು ಮಾತ್ರ ನಾನು ಹೇಳಬಲ್ಲೆ ಹೊರತು ನನ್ನದು ಒಂದು ಕ್ರೋಢೀಕರಣ ಮಾಡಿ ಏನನ್ನು ಹೇಳಲು ಸಾಧ್ಯನೇ ಇಲ್ಲ. ಆ ಎಲ್ಲ ಭಗವಂತನ ಇಚ್ಛೆ. ನಿಮ್ಮೆಲ್ಲರಿಗೂ ರಾಯರು ಸದಾ ಎಲ್ಲವನ್ನು ಕೊಟ್ಟು ಆರೋಗ್ಯ, ಐಶ್ವರ್ಯ ಹಾಗೂ ನೆಮ್ಮದಿಯನ್ನ ಕೊಟ್ಟು ಕಾಪಾಡಲಿ ಅಂತ ಈ ವಿಡಿಯೋ ಮೂಲಕ, ಹಾಗೂ ಇಲ್ಲಿ ಬಂದಂತಹ ನಾನು ಈ ಒಂದು ರಾಯರ ಭಕ್ತರನ್ನು ಕೂಡ ನಾನು ಅವರಿಗೂ ಪ್ರಣಾಮವನ್ನು ವಹಿಸ್ತೇನೆ. ಯಾಕಂದ್ರೆ ಎಲ್ಲರಿಗೂ ಸಿಗೋದಿಲ್ಲ ಇಂತಹ ಸೇವೆ. ಕೆಲವರು ಅಪರೂಪದಲ್ಲಿ ಅಪರೂಪವಾದಂತಹ ಒಂದು ಸೇವೆ ಸಿಗುತ್ತೆ, ಅದನ್ನ ಮಾಡಿಕೊಂಡು ಹೋಗುವಂತಹ ಶಕ್ತಿ ಕೂಡ ರಾಯರು ಕೊಡ್ತಾರೆ. ನಮ್ಮ ಮನಸ್ಸಿನಲ್ಲಿ ರಾಯರು ಕುಂತೇ ಇರ್ತಾರೆ. ಸೊ ಇದನ್ನ ಹೇಳ್ತೇನೆ. ನಮಸ್ಕಾರಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ಓಂ ಶ್ರೀ ರಾಘವೇಂದ್ರಾಯ ಓಂ ಶ್ರೀ ರಾಘವೇಂದ್ರಾಯ ಪೂಜ್ಯಾಯ ರಾಘವೇಂದ್ರಾಯ ಸತ್ವನಾಥ
ಸರ್ವೇ ಜನ ಸುಖಿನೋ ಭವಂತು.
ಸನ್ಮಂಗಳಾನಿ ಭವಂತು. ಶ್ರೀ ಗುರುವೇ ನಮೋ ನಮಃ.
ಸೊ ಎಷ್ಟೋ ದಿವಸದ ಕನಸು, ನಾನು ದುಡ್ಡು ಕೊಟ್ಟು ಕೂಡ ತಗೊಳಕ್ ಆಗ್ತಿರ್ಲಿಲ್ಲ. ನಮ್ಮ ಸ್ನೇಹಿತರೊಬ್ಬರು, ರಾಯರ ಭಕ್ತರೊಬ್ಬರು, ಅವರ ಮೂಲಕ ನನಗೆ ಸೇರ್ತಾ ಇದೆ. ಸೊ ರಾಯರು ಬಂದು ನಮ್ಮನ್ನ ಸೇರ್ತಾ ಇದ್ದಾರೆ. ಸೊ ಇವರನ್ನು ಕಾಪಾಡಿಕೊಂಡು ಭಕ್ತಿಯಿಂದ ಪೂಜಿಸೋದು ನನ್ನ ಜವಾಬ್ದಾರಿ ಆಗಿದೆ.
राघवेन्द्राय सत्यधर्मरताय च भजतां कल्पवृक्षाय नमतां कामधेनवे।